ಸಂವಿಧಾನದ ನಾಲ್ಕು ಅಂಗಗಳಲ್ಲಿ ಪತ್ರಿಕಾ ರಂಗವೂ ಒಂದು. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಮೂರು ಅಂಗಗಳು ತಪ್ಪು ಮಾಡಿದರೆ ಅದನ್ನು ತಿದ್ದುವ ಜವಾಬ್ದಾರಿ ಪತ್ರಿಕಾ ರಂಗದ ಮೇಲಿದೆ. ಆದರೆ ಪತ್ರಕರ್ತರ ಮೇಲೆ ಪದೇ ಪದೇ ದಾಳಿಗಳು ನಡೆಯುತ್ತಲೇ ಇವೆ. ಇಂಥದ್ದೇ ಒಂದು ಘಟನೆ ಇದೀಗ ತುಮಕೂರಿನಲ್ಲಿ ಬೆಳಕಿಗೆ ಬಂದಿದ್ದು, ಹಿರಿಯ ಪತ್ರಕರ್ತರೊಬ್ಬರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದು ಹೋಗಿದೆ.
ಅವರು ರಿಯಲ್ ಎಸ್ಟೇಟ್ನಲ್ಲಿ ನಾನಾ ರೀತಿ ದಂಧೆ ನಡೀತಾ ಇದೆ. ಕೋಟಾ ನೋಟುಗಳು ಜಾಸ್ತಿ ನಡೀತಾ ಇದ್ದಾವೆ. ಒಂದಲ್ಲ ಎರಡಲ್ಲ ಮರಳು ಮಾಫಿಯಾ ಇಂಥದಕ್ಕೆಲ್ಲ ಇವ king pin Appajihalli Narayana Reddy, king pin Appajihalli Narayana Reddy, king pin Appajihalli Narayana Reddy. ಭ್ರಷ್ಟರಾಗಿ ಅವರು ಭ್ರಷ್ಟರಾಗಿ ನನ್ನನ್ನು ಏನು ಹೀನಾಯವಾಗಿ ನನ್ನನ್ನು ಹೊಡೆದವ್ರೆ.
ನಿನ್ನೆ PAVAGADA ಪಟ್ಟಣದಲ್ಲಿ ಭೀಕರ ಘಟನೆಯೊಂದು ನಡೆದಿತ್ತು. ಸುದ್ದಿ ಮಾಡಿದ್ದಾನೆ ಅನ್ನೋ ಕಾರಣಕ್ಕೆ ಪತ್ರಕರ್ತನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ನಡೆಸಲಾಗಿತ್ತು. ಈ ಘಟನೆಗೆ ರಾಜ್ಯಾದ್ಯಂತ ಪತ್ರಕರ್ತರು ಖಂಡನೆಯನ್ನ ವ್ಯಕ್ತಪಡಿಸಿದ್ರು. ಹಾಗಿದ್ರೆ ಏನಿದು ಪ್ರಕರಣ? ಅಷ್ಟಕ್ಕೂ ಪತ್ರಕರ್ತ ರಾಮಾಂಜಿನಪ್ಪ ಮಾಡಿದ್ದ ಸುದ್ದಿ ಏನು? ಆರೋಪಿ ನಾರಾಯಣ ರೆಡ್ಡಿ ಹಿನ್ನೆಲೆ ಏನು? ಇದೆಲ್ಲವನ್ನ ನಾವು ಹೇಳ್ತಾ ಹೋಗ್ತೀವಿ ನೋಡಿ. ಎಸ್, ಅಕ್ರಮ ಸಂಬಂಧದ ಸುದ್ದಿ ಮಾಡಿದ್ದಕ್ಕೆ ಪತ್ರಕರ್ತನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದ ಘಟನೆ ತುಮಕೂರು ಜಿಲ್ಲೆಯ PAVAGADA ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ನಡೆದಿತ್ತು. ರಾಮಾಂಜಿನಪ್ಪ ಹಲ್ಲೆಗೊಳಗಾಗಿದ್ದ ಪತ್ರಕರ್ತ. ಗಡಿನಾಡು ಮಿತ್ರ ಅನ್ನೋ ಸ್ಥಳೀಯ ಪತ್ರಿಕೆಯ ಸಂಪಾದಕರಾಗಿರೋ ರಾಮಾಂಜಿನಪ್ಪ ರಿಯಲ್ ಎಸ್ಟೇಟ್ ಉದ್ಯಮಿ ನಾರಾಯಣ ರೆಡ್ಡಿ ಎಂಬಾತನ ಅಕ್ರಮ ಸಂಬಂಧದ ಬಗ್ಗೆ ಡಿಸೆಂಬರ್ ಹದಿನಾರರಂದು ಪತ್ರಿಕೆಯಲ್ಲಿ ವರದಿ ಮಾಡಿದ್ರು. ಈ ಪ್ರಕರಣ ಸಂಬಂಧ ಪೊಲೀಸರು ನಾರಾಯಣ ರೆಡ್ಡಿಯನ್ನ ಬಂಧಿಸಿದ್ರು. ರಾತ್ರಿ ಪೊಲೀಸರು ನಾರಾಯಣ ರೆಡ್ಡಿಯನ್ನ ಬಂಧಿಸಿ ಕೊರಳಪಟ್ಟಿಯನ್ನ ಹಿಡಿದು ಪೊಲೀಸ್ ವಾಹನದಲ್ಲಿ ಠಾಣೆಗೆ ಕರೆದೊಯ್ಯುತ್ತಿರುವ ವಿಡಿಯೋವನ್ನ ಕೂಡ ರಾಮಾಂಜಿನಪ್ಪ ತಮ್ಮ ಪತ್ರಿಕೆಯ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ರು. ಇದೇ ವಿಚಾರವಾಗಿ ಆರೋಪಿ ನಾರಾಯಣ ರೆಡ್ಡಿ ರಾಮಾಂಜಿನಪ್ಪ ಅವರ ಮೇಲೆ ದ್ವೇಷ ಸಾಧಿಸಲು ಮುಂದಾಗಿದ್ದ. ರಾಮಾಂಜಿನಪ್ಪ ಅವರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಪ್ಲಾನ್ ಮಾಡಿದ್ದ ನಾರಾಯಣ ರೆಡ್ಡಿ ತಮ್ಮ ಕುಟುಂಬದ ಮಹಿಳೆಯರ ಮೂಲಕ ರಾಮಾಂಜಿನಪ್ಪ ಅವರ ಮೇಲೆ ದಾಳಿ ಮಾಡಿಸಿದ್ದಾನೆ. ನಿನ್ನೆ ಅಂಬೇಡ್ಕರ್ ವೃತ್ತದ ಬಳಿ ಕುಳಿತಿದ್ದಾಗ ನಾರಾಯಣ ರೆಡ್ಡಿ ಕುಟುಂಬದ ಮೂವರು ಮಹಿಳೆಯರು ಏಕಾಏಕಿ ಪತ್ರಕರ್ತ ರಾಮಾಂಜಿನಪ್ಪ ಅವರ ಮೇಲೆ ಎರಗಿ ಹಲ್ಲೆಯನ್ನ ನಡೆಸಿದ್ದಾರೆ. ಮೂರು ಮಂದಿ ಸೇರಿ ರಾಮಾಂಜಿನಪ್ಪ ಅವರ ಮೇಲೆ ಮನಬಂದಂತೆ ಹಲ್ಲೆಯನ್ನ ನಡೆಸಿದ್ದಾರೆ. ಚಪ್ಪಲಿಯಿಂದ ಹೊಡೆದಿದ್ದಾರೆ. ಬಟ್ಟೆ ಬರೆ ಎಲ್ಲವನ್ನ ಹರಿದು ಹಾಕಿದ್ದಾರೆ. ನಿನ್ನ ಕಣ್ಣು ಕಾಣಿಸಿದ್ರೆ ತಾನೇ ನೀನು ಸುದ್ದಿ ಮಾಡೋದು, ನಿನ್ನ ಕಣ್ಣೇ ಇಲ್ಲ ಅಂದ್ರೆ ಅದೇಗೆ ಸುದ್ದಿ ಮಾಡ್ತೀಯಾ ಅಂತ ಕಣ್ಣನ್ನ ಚುಚ್ಚಿ ಗಾಯಗೊಳಿಸಿದ್ದಾರೆ.
ಅಲ್ಲಿ ಆಂಧ್ರ ಬಾರ್ಡರ್ ಕ್ಯಾಲ್ಕನ್ಸೆಲ್ಲು ಅಂತ ಒಂದು ಊರಿದೆ. ಅಲ್ಲಿ ಬಾಬು ರೆಡ್ಡಿ ಅನ್ನೋರು ಈ ಅಪ್ಪಾಜಳ್ಳಿ ನಾರಾಯಣ ರೆಡ್ಡಿ ಇಬ್ಬರು ಸಂಬಂಧಿಕರು. ಅವರಿಬ್ಬರು ಸಂಚು ಮಾಡಿ ಈಗಾಗಲೇ ಈ ಹಿಂದೆ ಬಡಸಮುದ್ರದಲ್ಲಿ ಬಡಸಮುದ್ರಪ್ಪ ಎಂಬುವನ್ನು ಕೊಲೆ ಮಾಡಿದ್ರಂತೆ. ಹೋಗಿ ಮನೆಗಳು ನುಗ್ಗಿ ಹಿಂಗೆ ಹೊಡೆದು ಕೊಲೆ ಮಾಡಿದ್ರು ಕೂಡ ಅವ್ರನ್ನೇ ತಂಟೆಗೆ ಇದ್ದವ್ರಿಗೆ ಯಾರೂ ಮುಟ್ಟಿಲ್ವಂತೆ. ಅಂಥವನ್ನೇ ನಾವು ಊರಲ್ಲಿ ಸಾಯಿಸಿದ್ದೀವಿ, ನೀನೆಷ್ಟು ಮಹಾ ಅಂತ ನಿನ್ನನ್ನು ಪಬ್ಲಿಕ್ನಲ್ಲಿ ಜನ ನೋಡುವಾಗಲೇ ಸಾಯಿಸ್ತೀವಿ ಅಂತ ನನ್ನ ಸುಮಾರು ಜನದ ಬೆದರಿಕೆ ಬರ್ತಾಯಿದ್ದಾವೆ. ಆದರೂ ಏನೋ ಪತ್ರಿಕೆಯವ್ರಿಗೆ ಸಾಮಾನ್ಯ ಇದು ಅಂತ ನಾವು ಮುಂದೆ ಹಂಗೆ ಇರೋದನ್ನ ಇರೋ ಇದ್ದಂಗೆ ಬರೆದುಕೊಂಡು ಹೋಗ್ತಿದ್ರೆ, ಇಂಥ ಪಬ್ಲಿಕ್ಕಲ್ಲಿ ಸರ್ಕಲಲ್ಲಿ ನೂರಾರು ಜನ ಬ ಓಡಾಡೋ ಸಂಚಾರ ಮ ಇರೋ ಒಂದು ಸ್ಥಳದಲ್ಲಿ ನನ್ನನ್ನು ಅಟ್ಯಾಕ್ ಮಾಡಿ ಹೆಂಗಸ್ರ ಮುಂದೆ ಬಿಟ್ಟು ಅಪ್ಪಾಜಿ ನಾರಾಯಣ ರೆಡ್ಡಿ, ಬಾಬು ಬಾಬು ರೆಡ್ಡಿ, ಕಲ್ಕರ್ಚಲ್ ಬಾಬು ರೆಡ್ಡಿ, ಕೊಡಮೊಳಗು ತಿಮ್ಮಾರೆಡ್ಡಿ, ಇನ್ನೂ ಸುಮಾರು ಒಂದು ಎಂಟು ಜನರನ್ನು ಹಿಂದಿದ್ದು ಮುಂದೆ ಹೆಂಗಸ್ರು ಬಿಟ್ಟು ನನ್ನನ್ನು ಈ ಥರ ಅನ್ಯಾಯ ಮಾಡಿ ನನ್ನ ಹೊಡೆಸಿ ಸಾಯಿಸೋದಕ್ಕೆ, ನನ್ನ ಸಾಯಿಸೋ ಒಂದು ಪ್ರಯತ್ನ ಬಿಟ್ಟರೆ ಇದು ಏನಿಲ್ಲ ಸರ್.
ಈಗ ಪತ್ ಪತ್ರ ಈ ಥರ ನಿಮಗೆ ಏಟಾಗಿದೆ.
ಇನ್ನು ಗಂಭೀರ ಗಾಯಗೊಂಡಿದ್ದ ಪತ್ರಕರ್ತ ರಾಮಾಂಜಿನಪ್ಪ ಅವರನ್ನ ತುಮಕೂರು ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ರಾಮಾಂಜಿನಪ್ಪ ಅವರ ಮೇಲಿನ ಹಲ್ಲೆಗೆ ರಾಜ್ಯಾದ್ಯಂತ ಪತ್ರಕರ್ತರಿಂದ ತೀವ್ರ ಖಂಡನೆ ವ್ಯಕ್ತವಾಗ್ತಿದೆ. ಈ ಘಟನೆಯನ್ನ ಖಂಡಿಸಿ ಇವತ್ತು PAVAGADA ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆಯೇ ನಡೆದು ಹೋಗಿದೆ. ಸದ್ಯ ಈ ಘಟನೆ ಸಂಬಂಧ ಪ್ರಕರಣವನ್ನ ದಾಖಲಿಸಿಕೊಂಡಿರುವ PAVAGADA ಪೊಲೀಸರು ಆರೋಪಿ ನಾರಾಯಣ ರೆಡ್ಡಿ ಮತ್ತು ಹಲ್ಲೆ ನಡೆಸಿದ ಮೂರು ಮಹಿಳೆಯರನ್ನ ವಶಕ್ಕೆ ಪಡೆದು ತನಿಖೆ ನಡೆಸುತ್ತಿದ್ದಾರೆ. ಅದೇನೇ ಇರಲಿ, ಪತ್ರಕರ್ತರ ಮೇಲೆ ಇಂತಹ ಹಲ್ಲೆಗಳು ನಡೆಯುತ್ತಲೇ ಇದ್ದು ಇದಕ್ಕೆ ಕಡಿವಾಣ ಯಾವಾಗ ಅನ್ನೋದು ಪ್ರಶ್ನೆಯಾಗಿದೆ. Bureau report, Prajashakti TV.